ಈ ಕಡೆ ಬಾ, ಫೋಟೋ ಹೊಡ್ಕೊಳ್ಳಿ.
ಜೀವ ಉಳಿಸಿದ ವೈದ್ಯರನ್ನ ಸನ್ಮಾನಿಸಿ ಗೌರವಿಸಿದ ಸಾಮಾಜಿಕ ಕಾರ್ಯಕರ್ತ ಜೀವಿಕ ಮೂರ್ತಿ. ಮೂರು ದಿನಗಳ ಹಿಂದೆ ಇಲ್ಲಿನ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ತಮಿಳುನಾಡಿನ ಹೃದಯ ಸಂಬಂಧಿ ರೋಗಿಯೊಬ್ಬರನ್ನ ವೈದ್ಯರ ತಂಡ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡಿ ಪ್ರಾಣ ಉಳಿಸಿದ್ದರು. ಈ ಸಂಬಂಧಪಟ್ಟಾಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದ್ದು, ಗುರುವಾರ ನಗರದ ಜಿಲ್ಲಾಸ್ಪತ್ರೆಯಲ್ಲಿ ಸಾಮಾಜಿಕ ಕಾರ್ಯಕರ್ತ ಜೀವಿಕ್ ಮೂರ್ತಿ ತಮ್ಮ ಗೆಳೆಯರೊಂದಿಗೆ ಆಸ್ಪತ್ರೆಗೆ ಆಗಮಿಸಿ ನೆರೆ ರಾಜ್ಯದ ರೋಗಿಯ ಜೀವ ಉಳಿಸಿದ ವೈದ್ಯರ ತಂಡವನ್ನ ಸನ್ಮಾನಿಸಿ ಗೌರವಿಸಿದರು. ಸರ್ಕಾರಿ ಆಸ್ಪತ್ರೆ ಎಂದರೆ ಸಾಮಾನ್ಯವಾಗಿ ಜನರ ಮನಸ್ಸಿನಲ್ಲಿ ಅಲ್ಲಿ ಸೂಕ್ತ ಚಿಕಿತ್ಸೆ ಸಿಗುವುದಿಲ್ಲ, ರೋಗಿಗೆ ಯಾರೂ ಗಮನ ಕೊಡುವುದಿಲ್ಲ ಎಂಬ ಭಾವನೆ ನೆಲೆಸಿದೆ. ಆದರೆ ಈ ಧಾರಣೆಗೆ ಸಂಪೂರ್ಣ ವಿರುದ್ಧವಾಗಿ ಚಿಕ್ಕಬಳ್ಳಾಪುರ ನಂದಿ ಮೆಡಿಕಲ್ ಕಾಲೇಜು ಹಾಗೂ ಜಿಲ್ಲಾಸ್ಪತ್ರೆಯ ವೈದ್ಯರು ತಮ್ಮ ಮಾನವೀಯತೆ ಮತ್ತು ವೈದ್ಯ ಸೇವೆಯಿಂದ ಜನಮನ ಗೆದ್ದಿದ್ದಾರೆ. ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಬಸ್ ನಿಲ್ದಾಣದ ಬಳಿ ಚೆನ್ನೈ ಮೂಲದ ಪದ್ಮನಾಭನ್ ಎಂಬ ವ್ಯಕ್ತಿ ಅಸ್ವಸ್ಥಗೊಂಡು ಬಿದ್ದಿದ್ರು. ಯಾರೊಬ್ಬರು ಅವರತ್ತ ಗಮನ ಹರಿಸಿರಲಿಲ್ಲ. ಈ ವೇಳೆ ಮಾಹಿತಿ ತಿಳಿದ ನಂದಿ ಮೆಡಿಕಲ್ ಕಾಲೇಜು ಆಸ್ಪತ್ರೆಯ ಸಿಬ್ಬಂದಿಗಳು ತಕ್ಷಣ ಸ್ಥಳಕ್ಕೆ ಧಾವಿಸಿ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಿದ್ದಾರೆ.
ಹಾರ್ಟ್ ಏಲ್ಮೆಂಟಿಂದ ಸಫರ್ ಆಗ್ತಾ ಇರ್ತಾರೆ. Heart function only twenty to twenty five percent ಇರುತ್ತೆ. ಸೊ ಮುಂಚೆ ಒಂದು ಪುಟ್ಟಪರ್ತಿಯಲ್ಲಿ ಅವರು ಟ್ರೀಟ್ಮೆಂಟ್ ತೊಗೊಂಡು ಗುಣವಾಗಿರ್ತಾರೆ. ಸೊ ಚೆನ್ನಾಗಿ ಟ್ರೀಟ್ಮೆಂಟ್ ತೊಗೊಂಡು ಹೋಗಿರ್ತಾರೆ. ಸೊ ಅವಾಗ ಅವರು ಇವರು ಓನರ್ ಹಾಸ್ಪಿಟಲ್ ಇದು ವರ್ಕ್ ಮಾಡ್ತಾರೆ ಹೋಟೆಲ್ ಓನರ್ ಅಲ್ಲಿ ಅಡ್ಮಿಟ್ ಮಾಡಿರ್ತಾರೆ. ಸೊ this time ಅವ್ರು ಅದೇ ಹೋಪಿಂದ ಅಲ್ಲಿ ಮತ್ತೆ ಪುಟ್ಟಪರ್ತಿಗೆ ಹೋಗ್ತಾರೆ ಅಲ್ಲಿ. ಸೊ because ಯಾರು ಬೈಸ್ಟ್ಯಾಂಡರ್ಸ್ ಇಲ್ಲ ಅಂತೇಳಿ, ಸ್ವಲ್ಪ ಪ್ರಾಬ್ಲಮ್ಸ್ ಬರುತ್ತೆ ಅಂತೇಳಿ ಅವರು ಅಡ್ಮಿಟ್ ಮಾಡ್ಕೊಲಿಕ್ಕೆ ಆಗಲ್ಲ ಅಂತೇಳಿ ವಾಪಸ್ ಕಳಿಸ್ತಾರೆ. ಸೊ ಅವರು ಹೋಗಿ ಬೆಂಗಳೂರು ವಾಪಸ್ ಹೋಗ್ಬೇಕಾದ್ರೆ ತುಂಬ ಸೀರಿಯಸ್ ಆಗಿಬಿಟ್ಟು ಚಿಕ್ಕಬಳ್ಳಾಪುರ ಬಸ್ ಸ್ಟ್ಯಾಂಡಿಂದ ನಮ್ಮ ಹಾಸ್ಪಿಟಲ್ಗೆ ಬರ್ತಾರೆ. So condition was very critical. So ನಾವು ಅವ್ರಿಗೆ ಸೇಮ್ ಅದನ್ನೇ ನಮ್ಮದು ವರಿ ಅದೇ, ಟ್ರೀಟ್ಮೆಂಟ್ ಕೊಡ್ತೀವಿ, ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರಿಗೆ ಜವಾಬ್ದಾರಿ ತಗೋತಾರೆ ಅನ್ನೋ ಒಂದು ಭಯ ಇತ್ತು ನಮಗೂ. So because condition was very critical, so admit ಮಾಡಿದ್ವಿ. ಸೊ ನಮ್ಮ ಡೀನ್ ಸರ್ ಜೊತೆ ಮತ್ತು ಅಡ್ಮಿನಿಸ್ಟ್ರೇಟರ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿದಾಗ ಸರ್ ಎಲ್ಲರೂ ಸಪೋರ್ಟ್ ಕೊಟ್ಟರು. ಸೊ ಎಲ್ಲ ಫ್ರೀ ಸೈನ್ ಮಾಡಿಕೊಟ್ರು and hospital stay everything. So ಅವರು ಸಪೋರ್ಟ್ ಕೊಟ್ಟಿರೋದ್ರಿಂದ ನಾವು ಧೈರ್ಯವಾಗಿ ಟ್ರೀಟ್ಮೆಂಟ್ ಕೊಟ್ಟು ಈಗ ಗುಣಮುಖರಾಗಿ ವಾಪಸ್ ಹೋಗ್ತಾ ಇದ್ದಾರೆ. So his heart condition improved and now is ಅವ್ರು ಸ್ವಂತ ನಡಿ ನಡಿಲಿಕ್ಕೆಲ್ಲ ಆಗ್ತಾ ಇದೆ. ಸೊ ಗುಡ್ ಕಂಡೀಷನಲ್ಲಿ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ವಿಶ್ವನಾಥ್ ರೆಡ್ಡಿ, ಡಾಕ್ಟರ್ ವಿಶ್ವನಾಥ್ ರೆಡ್ಡಿ, ಮೆಡಿಸಿನ್ ಡಿಪಾರ್ಟ್ಮೆಂಟ್ ಫಸ್ಟ್ ಯೂನಿಟಲ್ಲಿ. ಡಾಕ್ಟರ್ ರಮೇಶ್ ಕೆ ಎನ್ ಅಂಡರ್ ವರ್ಕ್ ಮಾಡ್ತಾ ಇದ್ದಾರೆ, H O D doctor Ramesh K N.
ರೋಗಿಯ ಹೃದಯ ಬಡಿತ ಕೇವಲ ಇಪ್ಪತ್ತು ಪ್ರತಿಶತಕ್ಕೆ ಇಳಿದು ತೂಕವು ಒಂದು ನೂರ ಇಪ್ಪತ್ತು ಕೆಜಿ ಆಗಿದ್ದ ಕಠಿಣ ಸ್ಥಿತಿಯಲ್ಲಿದ್ದರೂ ವೈದ್ಯರು ಆತನ ಜೀವ ಉಳಿಸುವಲ್ಲಿ ಯಶಸ್ವಿಯಾದರು. ಇನ್ನು ಈ ಕಾರ್ಯದಲ್ಲಿ dean doctor Manjunath, D S doctor Manjuladevi, R M O doctor Ramesh, medicine ವಿಭಾಗದ ಡಾಕ್ಟರ್ ಕೆಎನ್ ರಮೇಶ್ ಹಾಗೂ ಡಾಕ್ಟರ್ ವಿಶ್ವನಾಥ್ ಅವರ ತಂಡ ಪ್ರಮುಖ ಪಾತ್ರ ವಹಿಸಿತು. ಸೂಕ್ತ ಚಿಕಿತ್ಸೆ, ಕಾಳಜಿ ಮತ್ತು ತಾಂತ್ರಿಕ ನೈಪುಣ್ಯತೆಯಿಂದ ಕೆಲವೇ ದಿನಗಳಲ್ಲಿ ರೋಗಿ ಸಂಪೂರ್ಣ ಗುಣಮುಖರಾದರು.
Stomach upset condition, but they have not put any admission due to the bystander problem, because first time when I went there, I was working in Ganesh Hotel. That time owner's son came. So the- after that, uh, they have not taken me for job. I went to Chennai. twenty twenty-five days before back, uh, they have not put admission. They gave first aid and sent it back. In this, in the critical condition with that one twenty kilograms, I entered uh, Puttaparthi to um, Bangalore. On the way Chikballapur, I was uh, unable to sit. So I uh, get down at Chikballapur.
Got down in the bus stand.
First day, three uh, before this admission, three four days before I came. Doctor said uh, we cannot admit, all the condition is very serious. They given enema and they send me back. After that, in personal issues, I was sitting there. So for some money purpose. So third day it has happened very critically. So I came and uh, fall down here. I met uh, sir, Nitish doctor, Ganesh doctor, and uh, Mister Raghavendra sir, all people, and uh, they all discussed, and uh, after seeing my condition, they put admission. Today I am alive means because of Chikballapur Nandi College team only, and thanks to Dean sir.
Thank you.
And uh, all the staffs are very nice, extraordinarily very nice.
Yeah, I C U team.
Even even one o'clock if I want to go to
ಈ ಹಿನ್ನೆಲೆಯಲ್ಲಿ ಗುರುವಾರ ಸಾಮಾಜಿಕ ಕಾರ್ಯಕರ್ತ ಜೀವಿಕಾ ಮೂರ್ತಿ ಅವರು ತಮ್ಮ ಸ್ನೇಹಿತರೊಂದಿಗೆ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಜೀವ ಉಳಿಸಿದ ವೈದ್ಯರ ತಂಡವನ್ನು ಸನ್ಮಾನಿಸಿದರು. ಈ ವೇಳೆ ಮಾತನಾಡಿದ ಮೂರ್ತಿ ಅವರು, ಮಾನವ ಸೇವೆಯೇ ಪರಮ ಸೇವೆ. ಹೊರ ರಾಜ್ಯದ ರೋಗಿಗೆ ಜೀವದಾನ ನೀಡಿದ ಚಿಕ್ಕಬಳ್ಳಾಪುರ ವೈದ್ಯರ ಈ ಮಾನವೀಯ ಕಾರ್ಯ ಶ್ಲಾಘನೀಯ. ಕೇವಲ ಚಿಕಿತ್ಸೆ ನೀಡುವುದರಲ್ಲಿ ನಿಲ್ಲದೆ ತಮಿಳುನಾಡಿನವರೆಗೂ ತಲುಪಿಸಲು ಸಹಾಯ ಮಾಡಿದ ಅವರ ಕರ್ತವ್ಯ ನಿಷ್ಠೆ ನಮ್ಮ ಜಿಲ್ಲೆಯ ಹೆಮ್ಮೆಯ ವಿಷಯ ಎಂದು ಪ್ರಶಂಸಿಸಿದರು. ಈ ಘಟನೆ ಚಿಕ್ಕಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಗಳ ಮೇಲಿನ ಜನರ ನಂಬಿಕೆಯನ್ನ ಹೆಚ್ಚಿಸಿದ್ದು, ಸರ್ಕಾರಿ ವೈದ್ಯರಿಗೂ ಮಾನವೀಯತೆ ಮತ್ತು ಸೇವಾ ಮನೋಭಾವವೇ ದೊಡ್ಡ ಶಕ್ತಿ ಎಂಬುದನ್ನು ಸಾಬೀತುಪಡಿಸಿದೆ.
ಏನು ಈ ದಿನ ನಾವು ಜಿಲ್ಲಾಸ್ಪತ್ರೆಯಲ್ಲಿ ಆ, ಡೀನ್ ಸಾಹೇಬರು ಮಂಜುನಾಥ್ ಸರ್ಗೆ ಮತ್ತು ವಿಶ್ವನಾಥ್ ಸರ್ಗೆ ಏನು ಒಂದು ಆ, ಚಿಕ್ಕ ಒಂದು ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಪ್ರಮುಖ ಕಾರಣ ತಮಿಳ್ನಾಡಿಂದ, ಅಂದರೆ ಹೊರ ಹೊರ ರಾಜ್ಯದಿಂದ ಒಬ್ಬ ಒಬ್ಬ ಪೇಷಂಟ್ ರೋಗಿ ಇಲ್ಲಿಗೆ ಬರ್ತಾನೆ. ಅವ್ರ ಹೆಸರು ಪದ್ಮನಾಭನ್ ಅಂತ. ಅವ್ರು ಇಲ್ಲಿ ತಕ್ಷಣ ಇಲ್ಲಿಗೆ ಬಂದಾಗ ಅವ್ರ ಹಾರ್ಟ್ ಬೀಟು ಬರೀ ಮೂವತ್ತಿರುತ್ತೆ. ಹಾರ್ಟ್ ಬೀಟ್ ಮೂವತ್ತಿದ್ದಾಗ ಆ ಧೈರ್ಯದಿಂದ ಮುನ್ನುಗ್ಗಿ ಅವರಿಗೆ ಆ ಒಂದು ಚಿಕಿತ್ಸೆ ಕೊಡ್ತಿ. ಅವರು ಅವರಿಂದ ಯಾರು ಕೂಡ ಬಂದಿರಲ್ಲ. ಅವ್ರ ಕುಟುಂಬದವರಿಗೆ ಕಾಲ್ ಮಾಡಿ ಕೇಳಿದಾಗ, ನಮಗೆ ಗೊತ್ತಿಲ್ಲ, ನೀವೇನಾದರೂ ಮಾಡ್ಕೊಳ್ಳಿ, ನಾವು ಬರಲ್ಲ ಅಲ್ಲಿವರೆಗೂ ಅಂತ ಕೂಡ ಅವ್ರ ಕುಟುಂಬದವ್ರು ಕೂಡ ನೇರವಾಗಿ ಆ, ತಿಳಿಸಿದಾಗ, ಯಾವುದೇ ಇಂಜರಿ ಇದೆ ಮತ್ತು ನಮ್ಮ ಡಾಕ್ಟರ್ ವಿಶ್ವನಾಥ್ ಸಾರು ಮತ್ತು ಇಲ್ಲಿ ದಾದಿಯರು ಕೆಲಸ ಮಾಡೋವಂಥವ್ರು ಇರ್ಬೋದು, ಮತ್ತು ಉಚಿತವಾಗಿ ಏನು I C ವಾರ್ಡ್ದು ಇರ್ಬೋದು, ಮತ್ತು ಇಲ್ಲಿನ ಬೆಡ್ಡು ಚಾರ್ಜಸ್ ಇರ್ಬೋದು, ಹೊರ ರಾಜ್ಯದಿಂದ ಬಂದರೆ ಒಂಬೈನೂರು ರೂಪಾಯಿ ಬೆಡ್ ಚಾರ್ಜ್ ಕಟ್ಟಬೇಕಾಗುತ್ತೆ, ಆ ಬೆಡ್ ಚಾರ್ಜ್ ಇರ್ಬೋದು, ಎಲ್ಲ ಉಚಿತವಾಗಿ ನೋಡಿ ಆ ರೋಗಿನ ಮತ್ತೆ ಗುಣಮುಖ ಪಡಿಸಿ, ಈಗ ಮತ್ತೆ ಅವರಿಗೆ ಕೊನೆಯಲ್ಲಿ ಡಿಸ್ಚಾರ್ಜ್ ಮಾಡುವಾಗ ಅವ್ರ ಊರಿಗೆ ಹೋಗೋದಕ್ಕೆ ಬಸ್ ಚಾರ್ಜ್ಗೆ ಕೂಡ ಕೊಟ್ಟು ಕಳಿಸಿದ್ದಾರೆ. ಇಂಥ ಡಾಕ್ಟರ್ಸು ಮತ್ತು ಇಂಥ ಆ, ದಾದಿಯರು ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ, ನಂದಿ ಮೆಡಿಕಲ್ ಕಾಲೇಜಲ್ಲಿ ಇರೋದು ನಮಗೆ ಉತ್ತಮವಾದ ಇನ್ನೂ ಕೆಲಸ ಮಾಡ್ತಾರೆ ಅಂತೇಳಿ ನಾವು ಇವತ್ತಿನ ದಿನದಲ್ಲಿ ನಾವು ಸಣ್ಣ ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಈ ಹರೀಶ್, ಆಜಂ, ಗಂಗಾಧರ್, ನರಸಿಂಹ ಈಶ್ವರ್, ನರಸಿಂಹಮೂರ್ತಿ, ಮುನಿರಾಯಣಪ್ಪ, ಮಂಜುಳಾ, ಮುನಿಕೃಷ್ಣ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಈ ಕಡೆ ಬಾ, ಫೋಟೋ ಹೊಡ್ಕೊಳ್ಳಿ.